ಈ ಧರ್ಮ ಉದ್ಯಮಿ ಕುಟುಂಬದ ಕರ್ಮಕಾಂಡಗಳು ಅಂತಾನೆ ಹೇಳ್ಬೋದು. ಈ ಧರ್ಮ ಉದ್ಯಮಿ ಮೊದಲು ಪಟ್ಟಕ್ಕೆ ಇರೋಕ್ಕಿಂತ ಮುಂಚೆ 1967ರಲ್ಲಿ ಆವಾಗ ಒಂದು ಭೂ ಸಾಗುವಳಿ ಚಳುವಳಿದಾರನ ಮನೆಗೆ ಪೆಟ್ರೋಲ್ ಸುರಿದು ಬೆಂಕಿ ಹಾಕಿದ್ದರು ಅಂತಾನೆ ಹೇಳ್ಬೋದು. ಜೀಪಿನಲ್ಲಿ ಬಂದು ಬೆಂಕಿ ಹಾಕಿದ್ರು. ಅದನ್ನು ನೋಡಿದ್ರು ಇಳ್ತಿಯಾರ್ ಅನ್ನೋ ಒಂದು ಹೋರಾಟಗಾರನ ಮೇಲೆ ಇದೇ ರೀತಿಯ ಹೋರಾಟವನ್ನು ಕುಗ್ಗಿಸುವ ತಂತ್ರವನ್ನು ಪಟ್ಟಕ್ಕೇರುವ ಮುಂಚೆಯೇ ಧರ್ಮಾಧಿಕಾರಿ ಧರ್ಮೋದ್ಯಮಿ ಇದೇ ರೀತಿಯ ಒಂದು ಘಟನೆಯನ್ನು ಮಾಡಿದ್ರು ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ತಾರೆ ಅಂತಾನೆ ಹೇಳ್ಬೋದು. ಆ ನಂತರ ಅವರು ಈ ಧರ್ಮೋದ್ಯಮಿ ಪಟ್ಟಕ್ಕೆ ಏರಿದ್ರು ಅಂತಾನೆ ಎಲ್ಲ ಜನರು ಹೇಳ್ತಾರೆ. ರೀತಿಯ ಹಿನ್ನೆಲೆ ಇರುವಂತಹ ಒಬ್ಬ ವ್ಯಕ್ತಿಗೆ ಧರ್ಮಾಧಿಕಾರಿಯ ಪಟ್ಟ ನೀಡಿದ್ರೆ ಯಾವ ರೀತಿಯ ಒಂದು ಘಟನೆಗಳು ಸಂಭವಿಸ್ತವೆ, ಯಾವ ರೀತಿಯ ಒಂದು ಅತ್ಯಾಚಾರ ಅನಾಚಾರಗಳು ಸಂಭವಿಸ್ತವೆ, ಅದಕ್ಕೆ ಯಾವುದೇ ಸಾಕ್ಷಿ ಅಲ್ಲದ ರೀತಿ ಜನರನ್ನು ಭಯಪಡಿಸಿ ಈ ಅಪ್ಪ ಪದ್ಮಲತಾ ಮಗ soujanya ಅಂತಾನೆ ಹೇಳ್ಬೋದು. ಯಾವ ರೀತಿ ಅಪ್ಪ ಪದ್ಮಲತಾಳನ್ನು ಅಂಬಾಸಿಟರ್ ಕಾರ್ನಲ್ಲಿ ಕಿಡ್ನಾಪ್ ಮಾಡಿದ್ನೋ ಹಾಗೆ ಮಗನು ಕೂಡ ಹೇಗೆ ಅಪ್ಪ ಒಂದು ಬಸ್ಸಿನಿಂದ ಇಳಿದು ಬಂದ ಪದ್ಮಲತಾಳನ್ನು 17 ವರ್ಷದ ಯುವತಿಯನ್ನು ಕಿಡ್ನಾಪ್ ಮಾಡಿದ್ನೋ ಅದೇ ರೀತಿಯ ಬಸ್ಸಿನಿಂದ ಇಳಿದು ಬಂದ ಸೌಜನ್ಯಳನ್ನು ಕೂಡ ಈ ಮಗನ ಕೂಡ ಸೇರಿ ದಪ್ಪಗೆ ಕುಳ್ಳಗಿರುವ ವ್ಯಕ್ತಿಗಳು ಸೇರಿ ಈ ಸೌಜನ್ಯವನ್ನು ಕಿಡ್ನಾಪ್ ಮಾಡಿದ್ರು. ಅದೇ ರೀತಿ ಪದ್ಮಲತಾಳನ್ನು ಕಿಡ್ನಾಪ್ ಮಾಡಿ 56 ದಿನಗಳ ಕಾಲ ಅತ್ಯಾಚಾರ ನಡೆಸಿ ಒಂದು ನದಿಯ ಪಕ್ಕದಲ್ಲಿ ತಂದ ಬಾಡಿಯನ್ನು ತಂದು ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಅವರ ತಂದೆ ಒಂದು ಕಮ್ಯುನಿಸ್ಟ್ನಲ್ಲಿ ಗುರುತಿಸಿಕೊಂಡಿದ್ದಂತಹ ದೇವಾನಂದ ಅವರ ಮಗಳಾಗಿದ್ದಳು ಅಂತಾನೆ ಹೇಳ್ಬೋದು. ಪದ್ಮಲತಾ ಪ್ರಕರಣದಲ್ಲಿ ದೇವಾನಂದ್ ಅಂತ ಹೇಳಿ ಒಂದು ಪಂಚಾಯತ್ ಎಲೆಕ್ಷನ್ ನಲ್ಲಿ ನಿಂತಿರ್ತಾರೆ. ಅವ್ರು ಧರ್ಮಾಧಿಕಾರಿ ಹೇಳುವ ವ್ಯಕ್ತಿಯ ಪಂಚಾಯತಿಯಲ್ಲಿ ನಿಲ್ಬೇಕು ಹಾಗೂ ಅವ್ರು ಹೇಳಿದಾಗೆ ಕೇಳಬೇಕು ಅನ್ನೋ ಒಂದು ಇದಿರುತ್ತೆ, ಸೂಚನೆ ಇರುತ್ತೆ. ಅದೇ ಅದನ್ನು ಯಾರು ಪಾಲಿಸ್ತಾರೋ ಅವ್ರು ಮಾತ್ರ ಅಲ್ಲಿ ಅಧ್ಯಕ್ಷರಾಗಿರೋದು. ಆ ಕಮ್ಯುನಿಸ್ಟ್ನಿಂದ ಈ ದೇವಾನಂದ್ ಅವರು ನಿಲ್ತಾರೆ. ಅದೇ ಒಂದು ಸಿಟ್ಟಿಗೆ ಅವರ ಮಗಳನ್ನು ಪದ್ಮಲತಾ ಎಂಬವರನ್ನು ಕಿಡ್ನಾಪ್ ಮಾಡಿ 56 ದಿನಗಳ ಕಾಲ ಅತ್ಯಾಚಾರ ನಡೆಸಿ ಒಂದು ನದಿಯ ಪಕ್ಕದಲ್ಲಿ ತಂದು ಶವವನ್ನು ಬಿಸಾಡಿ ಹೋಗ್ತಾರೆ ಅಂತಾನೆ ಹೇಳ್ಬೋದು. ಆ ಸಮಯದಲ್ಲಿ ತನ್ನ ಮಗಳು ಮಿಸ್ ಆಗಿದ್ದಾಳೆ ಅಂತೇಳಿ ದೇವಾನಂದ್ ಅವರು ಆ ಧರ್ಮಾಧಿಕಾರಿಯ ಒಂದು ತಾಯಿಯ ಬಳಿ ಕೇಳಿದಾಗ ಅವರು ಹೋಗಿ ಹೋಗಿ ಹುಡುಕು, ಎಲ್ಲಿ ಬೇಕಾದ್ರೂ ಹೋಗಿ ಹುಡುಕು ಅನ್ನೋ ಒಂದು ಕಠೋರ ಮನಸ್ಥಿತಿಯನ್ನೇ ಇವರು ಹೊಂದಿದ್ದಾರೆ ಅಂತಾನೆ ಹೇಳ್ಬೋದು. 1986ರಲ್ಲಿ ಪದ್ಮಲತಾ ಪ್ರಕರಣ ನಡೆದಿತ್ತು. ಪದ್ಮಲತಾ ಎನ್ನುವ ಒಂದು 17 ವರ್ಷದ ಹುಡುಗಿ ಬಸ್ ಹಿಡಿದು ಬರುವಾಗ ಯಾರೋ ಒಬ್ಬರು ಪ್ರಿನ್ಸಿಪಲ್ ನಿಮ್ಮನ್ನ ಕರೀತಿದ್ದಾರೆ ಅಂತ ಹೇಳಿದ ತಕ್ಷಣ ಅವರು ಹೋಗ್ತಾರೆ. ಆ ಒಬ್ಬ ಕಾರ್ನಲ್ಲಿ ಹೋಗಿ ಹೋಗ್ತಾರೆ ಹಾಗೂ ಕಿಡ್ನಾಪ್ ಆಗ್ತಾರೆ. ನಂತರ ಒಂದು ಆವಾಗಿನ ಟೈಮಲ್ಲಿ ಜೀಪ್ನಲ್ಲಿ ಕರ್ಕೊಂಡು ಬರೋದಿರುತ್ತೆ ಹಳ್ಳಿಗಳಿಗೆ. ಆದರೆ ಆ ಜೀಪಲ್ಲಿ ಅವರು ಬರೋದಿಲ್ಲ ಪದ್ಮಲತಾ. ಅದೇ ರೀತಿ ಮಿಸ್ ಆಗ್ತಾರೆ. ನಂತರ ಆ ಪದ್ಮಲತಾ ಅವರು ಕಿಡ್ನಾಪ್ ಆಗಿ ಸುಮಾರು 56 ದಿನಗಳ ಕಾಲ ಅವಳನ್ನು ಹುಡುಕಾಡ್ತಾರೆ. ನಂತರ ಒಂದು ನದಿಯಲ್ಲಿ ಅವಳ ಪದ್ಮಲತಾಳ ಶವ ಸಿಗುತ್ತೆ. ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕಿರ್ತಾರೆ. ಯಾರಾದ್ರೂ ಒಂದು ಕಾಲೇಜಿನ ಪ್ರಿನ್ಸಿಪಾಲ್ ಕರೀತಾನೆ ಪದ್ಮಲತಾಳನ ಅಂತ ಹೇಳಿದ್ರೆ ಏನು ಇದರ ಅರ್ಥ? ನಂತರ ಆ ಹುಡುಗಿ ಕಿಡ್ನಾಪ್ ಆಗ್ತಾಳೆ ಅಂದ್ರೆ ಅದಕ್ಕೆ ಇದರ ಬಗ್ಗೆ ಯಾರು ಕೂಡ ಸರಿಯಾದ ತನಿಖೆ ನಡೆಸೋದೇ ಇಲ್ಲ ಅಂತಾನೆ ಹೇಳ್ಬೋದು. ಆಗಿನ ಗೃಹ ಸಚಿವರಾದ ರಾಚಯ್ಯ ಅವರು ಇದರ ಬಗ್ಗೆ ಸರಿಯಾಗಿ ತನಿಖೆ ನಡೆಸಿದ್ರು ಹಾಗೂ ಇದರ ಬಗ್ಗೆ ಒಂದು COD ತನಿಖೆಯನ್ನು ಮಾಡಿದ್ರು. ಆದರೂ ಕೂಡ ಈಗ ಆ ಪ್ರಕರಣ ಸಿ ರಿಪೋರ್ಟ್ ಇದೆ ಹಾಗೂ ಪದ್ಮಲತಾ ಪ್ರಕರಣದ ಕಡತಗಳು ನಾಪತ್ತೆ ಆಗಿದ್ದಾವೆ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ಕೂಡ ಯಾವುದೇ ತನಿಖೆಗಳು ಕೂಡ ನಡೆಯೋದಿಲ್ಲ ಅಂತಾನೆ ಹೇಳ್ಬೋದು. ಈಗ ಪೊಲೀಸ್ ಸ್ಟೇಷನ್ ಅಲ್ಲಿ ಕಡತಗಳು ಮಿಸ್ ಆಗೋದು ಅಂದ್ರೆ ಏನು ಕಾರಣ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿ ಕಾಡ್ತದೆ. ಮಾವತ ಪ್ರಕರಣದಲ್ಲಿ ಕೂಡ ಸಿ ರಿಪೋರ್ಟ್ ಇದೆ, ಅದು ಕೂಡ ಅಪರಾಧಿ ನಾಪತ್ತೆ ಹಾಗೂ ಕೆಲವೊಂದು ರಿಪೋರ್ಟ್ಗಳನ್ನು ಪೊಲೀಸ್ ಠಾಣೆಯಲ್ಲಿ ಸುಟ್ಟಿದ್ದಾರೆ ಎಂಬ ಒಂದು ಮಾತಿಯು ಕೂಡ soujanya ಪರ ಹೋರಾಟಗಾರರು ವೇದಿಕೆಗಳಲ್ಲಿ ಬಹಿರಂಗಪಡಿಸಿದ್ದಾರೆ. ಇದರ ಬಗ್ಗೆ ಯಾಕೆ ಈ ಪೊಲೀಸ್ ಇಲಾಖೆ ಇಷ್ಟೊಂದು ನಿರ್ಲಕ್ಷ್ಯ ತೋರುತ್ತದೆ ಅಂತ ಹೇಳಿ ಒಂದು ಪ್ರಶ್ನೆ ಕಾಡುತ್ತದೆ. ವೇದವಲ್ಲಿ ಎಂಬ ಒಂದು ಲೆಕ್ಚರ್ ಅನ್ನು ಯಾವ ರೀತಿ ಒಂದು ಸೀಮೆಣ್ಣೆ ಹಾಕಿ ಬೆಂಕಿ ಹಾಕಿ ಆಕೆಯನ್ನು ಸುಡುತ್ತಾರೆ ಅಂತಾನೆ ಹೇಳ್ಬೋದು. ಡಾಕ್ಟರ್ ಹರಳೆ ಅವರು ನೇರವಾಗಿ ಆಪಾದನೆ ಮಾಡ್ತಾರೆ ಒಬ್ಬ ಧರ್ಮಾಧಿಕಾರಿಯ ಮೇಲೆ ಅಂತಾನೆ ಹೇಳ್ಬೋದು. ಈ ವೇದವಲ್ಲಿ ಪ್ರಕರಣದಲ್ಲಿ ಒಂದು ಪ್ರಮೋಷನ್ ವಿಚಾರವಾಗಿ ವೇದವಲ್ಲಿ ಅವರನ್ನ ಜೀವಂತವಾಗಿ ಸುಡ್ತಾರೆ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ಒಂದು soujanya ಹೋರಾಟದಲ್ಲಿ ಡಾಕ್ಟರ್ ಹರಳೆ ಅವರು ಕೂಡ ಪ್ರಸ್ತಾಪ ಪಟ್ಟಿದ್ದಾರೆ, ನೇರವಾಗಿ ಆರೋಪ ಮಾಡಿದ್ದಾರೆ ಆ ಪ್ರಭಾವಿ ವ್ಯಕ್ತಿಯ ಮೇಲೆ ಅಂತಾನೆ ಹೇಳ್ಬೋದು. ಡಾಕ್ಟರ್ ಹರಳೆ ಅವರು ಕೂಡ soujanya ಹೋರಾಟದಲ್ಲಿ 2013ರಲ್ಲಿ ಭಾಗವಹಿಸಿದರು. ಈಗ ಅವರು ಮೃತರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಅವರಿಗೂ ಕೂಡ ಸರಿಯಾದ ನ್ಯಾಯವನ್ನು ಸಿಕ್ಕಿಲ್ಲ ಅಂತಾನೆ ಹೇಳ್ಬೋದು. ಆ ಸಮಯದಲ್ಲಿ ತನ್ನ ಮಗಳು ಮಿಸ್ ಆಗಿದ್ದಾಳೆ ಅಂತೇಳಿ ದೇವಾನಂದ್ ಅವರು ಆ ಧರ್ಮಾಧಿಕಾರಿಯ ಒಂದು ತಾಯಿಯ ಬಳಿ ಕೇಳಿದಾಗ ಅವರು ಹೋಗಿ ಹೋಗಿ ಹುಡುಕು, ಎಲ್ಲಿ ಬೇಕಾದ್ರೂ ಹೋಗಿ ಹುಡುಕು ಅನ್ನೋ ಒಂದು ಕಠೋರ ಮನಸ್ಥಿತಿಯನ್ನೇ ಇವರು ಹೊಂದಿದ್ದಾರೆ ಅಂತಾನೆ ಹೇಳ್ಬೋದು. ಕರ್ಮಾಧಿಕಾರಿಯ ಕರ್ಮಕಾಂಡಗಳ ಕುಟುಂಬ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಂದು ಕಂಠಿಹಾರ ಅಲಿಯಾಸ್ ಧರ್ಮಾಧಿಕಾರಿಯ ಮುದ್ದಿನ ತಮ್ಮ ಜಯಮ್ಮನಿಗೆ ಮಾಲೆ ಕೊಟ್ಟಿದಂತಹ ಈ ಕಂಠಿಹಾರ ಕಳ್ಳ ಅಂತಾನೆ ಹೇಳ್ಬೋದು. ಆತನ ಬಗ್ಗೆ ಯಾಕೆ ಆತ ಒಂದು ಧರ್ಮದ ಮುಖವಾಡ ಇಟ್ಕೊಂಡು ಒಂದು ದೇವಸ್ಥಾನದ ಹಿಂದೆ ನಿಂತುಕೊಂಡು ತಾನು ಸೇಫ್ ಆಗ್ತಿದ್ದಾನೆ ಅಂತಾನೆ ಹೇಳ್ಬೋದು. ಅವನಿಗೆ ಈ ರಾಜಕಾರಣಿಗಳು, ಆ ಪ್ರಸಾದದ ದುಡ್ಡನ್ನು ತಿಂದ ರಾಜಕಾರಣಿಗಳ ಸಪೋರ್ಟ್ಗಳು ಅಂತಾನೆ ಹೇಳ್ಬೋದು. ಅಲ್ಲಿ ಎಷ್ಟೋ ಒಂದು ಹೆಣ್ಣು ಮಕ್ಕಳು ಕೂಡ ಮೃತರಾಗಿದ್ದಾರೆ ಆ ಕತ್ತಲೆ ಕೋಣೆಯಲ್ಲಿ. ಅದರ ಬಗ್ಗೆಯೂ ಕೂಡ ಯಾರಿಗೂ ಚಿಂತೆ ಇಲ್ಲ. ಅಂದರೆ ಒಂದು ಹಿಂದೂ ಧರ್ಮದ ಹೆಣ್ಣು ಮಕ್ಕಳು ಈ ರೀತಿ ಒಂದು ನರಳಾಡಿ ನರಳಿ ಸತ್ತಿದ್ದಾರೆ. ಅವರ ಬಗ್ಗೆ, ಆ ಸಾವಿನ ಬಗ್ಗೆಯೂ ಕೂಡ ಯಾರೂ ತನಿಖೆ ನಡೆಸೋದಿಲ್ಲ. ಕೇವಲ ಕಾಣಿಕೆ ದುಡ್ಡನ್ನು ತೆಗೆದುಕೊಂಡು ಸುಮ್ಮನೆ ಇರುವ ಇಂಥ ಈ ರಾಜಕಾರಣಿಗಳಿಗೆ ಸರಿಯಾದ ಪಾಠವನ್ನು ಕಲಿಸಲೇಬೇಕು. ಹಾಗೂ ಯಾರು ಕೂಡ ದನಿ ಎತ್ತೋದಿಲ್ಲ ಈ ರಾಜ್ಯದ ಮುಖ್ಯಮಂತ್ರಿಗಳು ಅಂತಾನೆ ಹೇಳ್ಬೋದು. ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿಯಾದಾಗ ನಮಗೆ ಬಹಳಷ್ಟು ಸಂತೋಷವಾಗಿತ್ತು. ಈ ಬಾರಿ ಸಿದ್ದರಾಮಯ್ಯನವರು ಖಂಡಿತವಾಗಿಯೂ soujanya ವಿಷಯದಲ್ಲಿ ಒಂದು ನ್ಯಾಯ ದೊರಕಿಸಿಕೊಡ್ತಾರೆ. ಯಾಕಂದ್ರೆ ಅವರು ಒಂದು ಬಡ ಕುಟುಂಬದಿಂದ ಬಂದಂತಹ ವ್ಯಕ್ತಿಯಾಗಿದ್ದರು ಸಿದ್ದರಾಮಯ್ಯನವರು ಅಂತಾನೆ ಹೇಳ್ಬೋದು. ಆದರೆ ಅವರಿಗೀಗ ಯಾಕೋ ಒಂಥರ ಶ್ರೀಮಂತರ ದೊಡ್ಡವರ ಗಾಳಿ ಬೀಸಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ soujanya ಪ್ರಕರಣದ ಮರು ತನಿಖೆಗೆ soujanya ಕುಟುಂಬಸ್ಥರು ತೆರಳಿದ್ದಾಗ ಅವರಿಗೆ ಒಂದು ಭಯವನ್ನು ಹುಟ್ಟಿಸಿ ಕಳಿಸಿದ್ದಾರೆ ಅಂತಾನೆ ಗೊತ್ತಾಗ್ತದೆ. ನಿಮಗೆ ಯಾಕೆ ದೊಡ್ಡವರ ವಿಷಯ ಯಾಕೆ ನಿಮಗೆ ಅಂತ ಹೇಳಿ ಒಂದು ಭಯವನ್ನು ಹುಟ್ಟಿಸಿ ಕಳಿಸ್ತಾರೆ ಅಂತ ಹೇಳಿದ್ರೆ, ನಾವು ಇನ್ನು ಯಾರ ಬಳಿ ಹೆಣ್ಣು ಮಕ್ಕಳಿಗೂ ಈ ದೌರ್ಜನ್ಯಕ್ಕೊಳಗಾದ ಹೆಣ್ಣು ಮಕ್ಕಳು ನ್ಯಾಯ ಕೇಳಬೇಕು ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಈ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕೂಡ ಈ ಸರಿಯಾಗಿ ನಡೀತಿದ್ದ ಪ್ರಕರಣವನ್ನು ದಾರಿ ತಪ್ಪಿಸಿದ್ರು ಅಂತಾನೆ ಹೇಳ್ಬೋದು. 1988ರಲ್ಲಿ ಕಾಲೇಜ್ ಲೆಕ್ಚರ್ ಆಗಿದ್ದಂತಹ ವೇದವಲ್ಲಿಯನ್ನು ಜೀವಂತವಾಗಿ ಸುಡ್ತಾರೆ ಅಂತಾನೆ ಹೇಳ್ಬೋದು. ಅದೇ ಇನ್ನು ಈ ಕಂಠಿಹಾರ ಕಳ್ಳ ಅಲಿಯಾಸ್ ಜಯಮ್ಮನಿಗೆ ಮಾಲೆ ಕೊಟ್ಟವನೇ ಈ ಕೆಲಸವನ್ನು ಮಾಡಿದ್ದು ಅಂತ ಹೇಳಿ ಎಲ್ಲರೂ ಕೂಡ ಅಭಿಪ್ರಾಯ ಪಡೆದು ಎಲ್ಲರೂ ಕೂಡ ಹೇಳ್ತಾರೆ, ಸ್ಥಳೀಯರು ಕೂಡ ಹೇಳ್ತಾರೆ, ಈ ಮಾವುತ ಪ್ರಕರಣದ ಆರೋಪಿಯ ಈ ಒಂದು ಕೊಲೆಯನ್ನು ಮಾಡಿದ್ದು ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾರೆ ಅಂತಾನೆ ಹೇಳ್ಬೋದು. ಇಷ್ಟೊಂದು ಅತ್ಯಾಚಾರ ಅನಾಚಾರ ಮಾಡಿದ್ರು ಕೂಡ ಯಾಕೆ ಆ ವ್ಯಕ್ತಿಯನ್ನು ಬಂಧಿಸೋಕೆ ಆಗ್ತಿಲ್ಲ ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತದೆ. soujanya ಪ್ರಕರಣದಲ್ಲಿ ಸತ್ತಿರುವ ಸಾಕ್ಷಿಗಳು ಯಾರು ಅಂತಾರೆ, ಇವರೇ ಒಂದು ತಯಾರು ಮಾಡಿದಂಥ ಸುಳ್ಳು ಸಾಕ್ಷಿಗಳು ಅಂತಾನೆ ಹೇಳ್ಬೋದು. ಯಾರಂತ ಹೇಳಿದ್ರೆ ಇವರ ಬಳಿ ಕೆಲಸ ಮಾಡುವಂತಿರುವರನ್ನೇ ಸಾಕ್ಷಿಗಳನ್ನಾಗಿ ಮಾಡಿ ಅವರನ್ನೇ ಬಲಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಈಗಲಾದರೂ ಜನ ಅರ್ಥ ಮಾಡ್ಕೊಳ್ಬೇಕು. ಅವರ ಪಕ್ಕದಲ್ಲಿ ಅವರು ಬದುಕುಗೋಸ್ಕರ ತಮ್ಮವರನ್ನೇ ಬಲಿ ಕೊಡ್ತಾರೆ, ತಮಗೆ ನಿಯತ್ತಾಗಿದ್ದ ಕೆಲಸಗಾರರನ್ನೇ ಬಲಿ ಕೊಡ್ತಾರೆ. ಆದ್ರೂ ಈ ಕೆಲವು ಫೇಸ್ಬುಕ್ಗಳಲ್ಲಿ ಇದ್ದಾವೆ ಅಂದ್ರೆ ಅವುಗಳನ್ನು ಕೂಡ ಇದೇ ರೀತಿ ಒಂದು ಸುಳ್ಳು ಪ್ರಕರಣದಲ್ಲಿ ಸೇರಿಸಿ ಅವರನ್ನು ಬಲಿ ಕೊಡಬೇಕು. ಆವಾಗ ಮಾತ್ರ ಬುದ್ಧಿ ಬರುತ್ತದೆ ಜನಗಳಿಗೆ ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ಜನ ಬುದ್ಧಿ ಕಲಿಯೋದಿಲ್ಲ. ಯಾಕಂತ ಹೇಳಿದ್ರೆ ಈ ಹಿಂದೂಗಳು ಹಾಕಿದ ಒಂದು ಬಿಟ್ಟಿ ಕಾಸಿದೆಯಲ್ಲ, ಬಿಟ್ಟಿ ಕಾಣಿಕೆ ದುಡ್ಡಿದೆಯಲ್ಲ, ಅದರಿಂದಾನೇ ಇವರಿಗೆಲ್ಲ ಇಷ್ಟೊಂದು ಮದ ಎದ್ದಿದ್ದು ಅಂತಾನೆ ಹೇಳ್ಬೋದು. ಇನ್ನು ಯಾಕೆ ನಾವು ಈ ಒಂದು ಹಳೆ ಕಥೆಗಳನ್ನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ಕಥೆಗಳನ್ನು ಯಾವ ನಿಮ್ಮ ಸ್ಯಾಟಲೈಟ್ ಚಾನೆಲ್ಗಳಲ್ಲೂ ತೋರಿಸೋದಿಲ್ಲ, ಕೆಲವು ಒಂದು ಪತ್ರಿಕೆಗಳಲ್ಲಿ ಪ್ರಕಟವಾಗಿರ್ತವೆ ಅಷ್ಟೇ. ಈ ಯೂಟ್ಯೂಬ್ ವಾಹಿನಿಗಳು ಬಂದ ಮೇಲೆ ಇವರ ಹಣೆ ಬರಗಳು ಎಲ್ಲ ಕೂಡ ಗೊತ್ತಾಗಿದೆ ಅಂತಾನೆ ಹೇಳ್ಬೋದು. ಹಣೆ ಬರಗಳು ಗೊತ್ತಾಗಿದೆ. ಈಗ ಒಂದು ಯೂಟ್ಯೂಬಲ್ಲಿ ಅವರು ಒಂದು ಮೋಟಿವೇಶನ್ ಸ್ಪೀಕರ್ನ ಒಂದು ವಿಡಿಯೋ ಹಾಕಿದ್ರೆ ಲಕ್ಷಾಂತರ ವಿಡಿಯೋ ಲೈಕ್ಗಳು ಬರ್ತಾ ಇದ್ವು ಸೋಷಿಯಲ್ ಮೀಡಿಯಾಗಳಲ್ಲಿ. ಆದರೆ ಈ ಒಂದು ಮೋಟಿವೇಶನ್ ವಿಡಿಯೋ ಹಾಕೋಕ್ಕೂ ಕೂಡ ಭಯ ಪಡ್ತಾರೆ. ಅಲ್ಲಿಯ ಮಟ್ಟಿಗೆ ತಂದಿದ್ದಾರೆ ಅಂತ ಹೇಳಿದ್ರೆ ಇದು ಒಂದು soujanya ಹೋರಾಟಗಾರರ ಒಂದು ಶಕ್ತಿ ಅಂತ ಹೇಳ್ಬೋದು. ಅದಕ್ಕೆ ಬೆಂಬಲಿಸಿದಂತಹ ನಿಮ್ಮಂತಹ ಒಂದು ಸತ್ಯದ ನ್ಯಾಯದ ಪರ ಇರುವಂತ ಜನಗಳಿಂದಾಗಿಯೇ ಈ ಒಂದು ಪ್ರಯತ್ನ ನಡೆದಿದೆ ಹಾಗೂ ಈ soujanya ಹೋರಾಟ ಇಷ್ಟೊಂದು ಗಟ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ಈಗ ನೀವು ಎಲ್ಲ ಯೂಟ್ಯೂಬ್ಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಗಳಲ್ಲಿ ನೋಡಿ, ಆ ಮೋಟಿವೇಶನ್ ಸ್ಪೀಕರ್ನ ಯಾವ ವಿಡಿಯೋಗಳಿಗೂ ಕೂಡ ಯಾವ ರೀತಿಯ ಒಂದು ಕಮೆಂಟ್ಗಳು ಬರ್ತವೆ ಅಂತ ಹೇಳಿದ್ರೆ, ಇದೇ ಒಂದು ಬದಲಾವಣೆ ಈ ಆಧುನಿಕ ಯುಗದಲ್ಲಿ ನಾವು ಆಗ್ತಾಯಿದೆ ಅಂತಲೇ ಹೇಳ್ಬೋದು. 70 ವರ್ಷಗಳ ಕಾಲ ಇದೇ ರೀತಿ ಜನರನ್ನು ಹಿಂಸೆ ಕೊಟ್ಟಂತ ಒಂದು ಕುಟುಂಬವನ್ನು ಅಧೋಪತಿ ಈ ಒಂದು ಆಧುನಿಕ ಯುಗದಲ್ಲಿ ಆಗಿದೆ ಅಂತ ಹೇಳಿದ್ರು ತಪ್ಪಾಗಲಾಗರದು.
ಅವತ್ತು ಒಂದು ಮನೆಗೆ ಬೆಂಕಿ ಇಟ್ಟು ತಾನು ಧರ್ಮಾಧಿಕಾರಿ ಆದ ಈಗ ನಂತರ ಮುಂದೆ ಬರುವ ದಿನಗಳಲ್ಲಿ ಈಗ ಒಂದು ಈ ಅತ್ಯಾಚಾರ ಅನಾಚಾರ soujanya ಪ್ರಕರಣದಲ್ಲಿ ಮಾಡುವ ಮುಂದೆ ಆ ವ್ಯಕ್ತಿಯ ಮತ್ತೆ ಧರ್ಮಾಧಿಕಾರಿ ಆದರೂ ತಪ್ಪಿಲ್ಲ. ಅದು ಅವರನ್ನೇ ನಾವು ಕಾಲಿಗೆ ಬಿದ್ದು ಮುಂದಿನ ಜನರೇಷನ್ ಕೂಡ ನಡೆಸಿ ಹೋಗಬಹುದು ಅಂತಾನೆ, ನಡೆಸಿಕೊಂಡು ಹೋಗಬಹುದು ಅಂತಾನೆ ಅನ್ನಿಸ್ತದೆ. ಯಾಕಂತ ಹೇಳಿದ್ರೆ ಈ ನಮ್ಮ ವ್ಯವಸ್ಥೆಗಳು, ನಮ್ಮ ರಾಜಕಾರಣಿಗಳು ಈಗಲೂ ಸಹ ಈ ಆಧುನಿಕ ಯುಗದಲ್ಲಿ ಇಷ್ಟೊಂದು ಭಯ ಪಡ್ತಾರೆ ಅಂತ ಹೇಳಿದ್ರೆ ಇದು ಭಯ ಅಲ್ಲ, ಕೇವಲ ಒಂದು ಕಾಣಿಕೆಯ ದುಡ್ಡಿಗಾಗಿಯೇ, ಈ ಎಂಜಲ್ ಕಾಸಿಗಾಗಿಯೇ ಇವರೆಲ್ಲ ಸುಮ್ಮನಿರುವುದು ಅನ್ನೋದು ಸ್ಪಷ್ಟವಾಗಿಯೇ ಗೊತ್ತಾಗ್ತದೆ ಅಂತಾನೆ ಹೇಳ್ಬೋದು. ಧರ್ಮಾಧಿಕಾರಿ ಕುಟುಂಬದ ಕರ್ಮಕಾಂಡಗಳು ಅಂತಾನೆ ಹೇಳ್ಬೋದು. ಈ ಧರ್ಮಾಧಿಕಾರಿ ಆಗೋಕ್ಕಿಂತ ಮುಂಚೆನೆ ಈ ಧರ್ಮಾಧಿಕಾರಿ ಒಂದು ಚಳುವಳಿಗಾರನ ಅಂಗಡಿಗೆ ಬೆಂಕಿ ಹಾಕ್ತಾರೆ ಅಂತಾನೆ ಹೇಳ್ಬೋದು 1967ರಲ್ಲಿ. ನಂತರ ಪಟ್ಟಕ್ಕೆ ಏರ್ತಾರೆ ಈ ಧರ್ಮಾಧಿಕಾರಿ. ಈ ಮುಂಚಿನಿಂದಲೇ ಈ ಒಂದು ಅನಾಚಾರ ಅತ್ಯಾಚಾರಗಳನ್ನೇ ಮಾಡಿಕೊಂಡು ಬಂದಂಥ ಈ ಕುಟುಂಬ ಯಾವ ರೀತಿಯಾಗಿ ಮುಂದುವರಿತದೆ ಒಂದು 70 ವರ್ಷಗಳ ಕಾಲ ಅಂತಲೇ ಹೇಳ್ಬೋದು. ಒಂದು 70 ಈ ವರ್ಷಗಳ ಕಾಲದಲ್ಲಿ ಯಾವ ರೀತಿಯ ಘಟನೆಗಳು ಸಂಬಂಧಿಸಿದವು ಹಾಗೂ ಯಾವುದೇ ಕೂಡ ಒಂದು ಕೇಸ್ ಆಗೋದಿಲ್ಲ ಅವರ ಮೇಲೆ ಅಂತ ಹೇಳಿದರೆ ಒಂದು ವಿಪರ್ಯಾಸ ಅಂತಲೇ ಹೇಳ್ಬೋದು. ನಮ್ಮ ವ್ಯವಸ್ಥೆ ಇದರ ಬಗ್ಗೆ ಯಾಕೆ ಇಷ್ಟೊಂದು ಈ ಆಧುನಿಕ ಯುಗದಲ್ಲೂ ಕೂಡ ಒಂದು ಭಯ ಹುಟ್ಟಿಸುವಂತಹ ಒಂದು ಕಾರ್ಯಗಳು ನಡೀತದೆ ಅಂತಲೇ ಹೇಳ್ಬೋದು. ಮೊನ್ನೆ ಅಷ್ಟೇ ಒಂದು soujanya ತಮ್ಮನ ಮೇಲೆ ಮತ್ತೆ ಮತ್ತೆ ಬಂದು ಒಂದು ದಾಳಿ ಮಾಡ್ತಾರೆ, ಹೊಡಿತಾರೆ ಅಂತ ಹೇಳಿದರೆ ಇದು ಯಾವ ರೀತಿ ಒಂದು ಹೆದರಿಸುವ ತಂತ್ರ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಇವರು ತಪ್ಪು ಮಾಡಿಲ್ಲ ಅಂದ್ರೆ ಇವ್ರಿಗೆ ಯಾಕಪ್ಪ, ಇವ್ರು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಮತ್ತೆ ಯಾಕೆ ಆ soujanya ತಮ್ಮನಿಗೆ ಪದೇ ಪದೇ ಇವರು ಹೊಡೆಯಕ್ಕೆ ಹೋಗ್ತಾರೆ ಅಂತಾನೆ ಒಂದು ಪ್ರಶ್ನೆ ಕಾಡ್ತದೆ ಅಂತಾನೆ ಹೇಳ್ಬೋದು. ಮತ್ತು ಕೆಲವೊಂದು ಫೇಸ್ಬುಕ್ಗಳಲ್ಲಿ ಇವರನ್ನು ವಹಿಸಿಕೊಂಡು ಬರುವಂಥ ಒಂದು ದೊಡ್ಡ ಬಳಗವೇ ಇದೆ ಅಂತಾನೆ ಹೇಳ್ಬೋದು. ಒಂದು ಎಣ್ಣೆ ಅಂಗಡಿಗಳು ಇದ್ದಾವೆ ಅಂತಾನೆ ಹೇಳ್ಬೋದು. ಈ ಎಣ್ಣೆ ಅಂಗಡಿಗಳು ಯೂಟ್ಯೂಬ್ಗಳಲ್ಲಿ ಇದ್ದಾವೆ ಮತ್ತು ಫೇಸ್ಬುಕ್ಗಳಲ್ಲಿ ಕೆಲವು ಈ ಬಿಟ್ಟಿ ಕಾಣಿಕೆ ದುಡ್ಡನ್ನು ತಿಂದಂಥ ಎಣ್ಣೆ ಅಂಗಡಿಗಳಿದ್ದಾವೆ. ಇವುಗಳಿಗೆ ಕೇವಲ ಒಂದು ನಮ್ಮ ಕಾಣಿಕೆ ದುಡ್ಡನ್ನು ಪೇಮೆಂಟ್ ಮಾಡಿದ್ರೆ ಸಾಕು, ಗೂಗಲ್ ಪೇಯಲ್ಲಿ ಏನು ಬೇಕಾದರೂ ಬಾಯಿಗೆ ಬಂದಂತೆ ಬರೆಯುವುದು, ಫೇಸ್ಬುಕ್ನಲ್ಲಿ ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿ ಹಾಕುವುದು ಅಂತ ಇದೇ ರೀತಿಯ ಒಂದು ಕೃತ್ಯಗಳನ್ನು ಕೂಡ ಮಾಡ್ತಾ ಬರ್ತಿದ್ದಾರೆ ಅಂತಲೇ ಹೇಳ್ಬೋದು ಈ ಎಣ್ಣೆ ಅಂಗಡಿಗಳು ಅಂತಲೇ ಹೇಳ್ಬೋದು. ಈ ಎಣ್ಣೆ ಅಂಗಡಿಗಳಿಗೆ ಇಷ್ಟೊಂದು ಕೊಬ್ಬು ಬರೋಕೆ ಕಾರಣ ಅಂತ ಹೇಳಿದರೆ ನಾವು ಹಾಕುವಂತಹ ಕಾಣಿಕೆ ದುಡ್ಡು, ನಾವು ಹಾಕುವ ಬಿಟ್ಟಿ ದುಡ್ಡು ದುಡಿಯದೆ ತಿನ್ನುವಂತಹ ಇಂಥ ಜನಗಳಿಂದಲೇ ಈ ಒಂದು ಪ್ರಕರಣವನ್ನು ದಾರಿ ತಪ್ಪಿಸುವ ಕಾರ್ಯ ಬಹಳಷ್ಟು ವರ್ಷಗಳಿಂದ ನಡೆಯುತ್ತಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಸರಿಯಾಗಿ ಕೆಲವು ಎಂಜಲು ತಿನ್ನಂಥ ರಾಜಕಾರಣಿಗಳು ಅಂತಲೇ ಹೇಳ್ಬೋದು. ಒಬ್ಬರು ಕೂಡ ಧ್ವನಿ ಎತ್ತೋದಿಲ್ಲ. ಕೇವಲ ಹಿಂದೂ ಅಂತ ಹೇಳಿ ಜನರ ದಾರಿಯನ್ನು ತಪ್ಪಿಸ್ತಾರೆ ಬಿಟ್ಟರೆ ಅಲ್ಲಿ ನಡೆದಿರುವಂತಹ ಅನ್ಯಾಯಕ್ಕೊಳಗ ಇರುವಂಥ ಎಷ್ಟೋ ಹೆಣ್ಣು ಮಕ್ಕಳು ಕತ್ತಲೆ ಕೊನೆಯಲ್ಲಿ ನರಳಿ ನರಳಿ ಪ್ರಾಣ ಬಿಟ್ಟಿದ್ದಾರೆ. ಅದರ ಬಗ್ಗೆಯೂ ಕೂಡ ಯಾವುದೇ ತನಿಖೆ ನಡೆಯೋದಿಲ್ಲ ಅಂತಲೇ ಹೇಳ್ಬೋದು. ಅದರ ಬಗ್ಗೆಯೂ ಕೂಡ ಯಾರು ಧ್ವನಿ ಎತ್ತೋದಿಲ್ಲ. ಕೇವಲ ಜನರನ್ನು ಮರಳು ಮಾಡುವ ಒಂದು ತಂತ್ರ ಅಂತಲೇ ಹೇಳ್ಬೋದು. ಈಗಿನ ಆಧುನಿಕ ಯುಗದಲ್ಲಿಯೂ ಕೂಡ ಈ ಸ್ಯಾಟಲೈಟ್ ಚಾನೆಲ್ಗಳು ಈ ಪ್ರಕರಣದ ಬಗ್ಗೆಯೂ ಧ್ವನಿ ಎತ್ತೋದಿಲ್ಲ. ಅವು ಕೂಡ ಒಂದು 50 ವರ್ಷದ ಹಿಂದೆ ಇದ್ದಾವೆ ಅಂತಲೇ ಅನಿಸ್ತದೆ. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಒಂದು ಕುಟುಂಬವನ್ನು ಸರಿಯಾಗಿ ರಕ್ಷಣೆ ಮಾಡ್ತಿದ್ದಾರೆ ರಾಜಕಾರಣಿಗಳು, ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ಸ್ಯಾಟಲೈಟ್ ಚಾನೆಲ್ಗಳು. ಇವು ಮೂರುಗಳೇ ಆ ಕುಟುಂಬವನ್ನು ಇದುವರೆಗೂ ಕೂಡ ಹಿಡಿದಿಟ್ಟಿತ್ತು. ಆದರೆ ಈಗ ಕಾಲ ಬದಲಾಗಿದೆ. ಈ ಆಧುನಿಕ ಯುಗದಲ್ಲಿ ಯೂಟ್ಯೂಬ್ ವಾಹಿನಿಗಳು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳ ಮೂಲಕ, ಟ್ವಿಟರ್ಗಳ ಮೂಲಕ ಟ್ರೆಂಡಿಂಗ್ ಸೃಷ್ಟಿಸುವ ಮೂಲಕ ಇವರ ಹಣೆಬರಹಗಳನ್ನು ದಿಲ್ಲಿಯವರೆಗೂ ಕೂಡ ನಾವು ತಲುಪಿಸಿದ್ದೇವೆ ಅಂತಲೇ ಹೇಳ್ಬೋದು. ಇದು ಒಂದು Soujanya ಶಕ್ತಿ ಅಂತಲೇ ಹೇಳ್ಬೋದು. ಇದು ಒಂದು Soujanya ಹೋರಾಟಗಾರರ ಒಂದು ಶಕ್ತಿ ಅಂತಲೇ ಹೇಳ್ಬೋದು.